Hi all, welcome back to Chandunagesh kannada vlogs. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಇದು Sunday Full day vlog. ನಮಗಂತೂ ಸಂಡೇ ಅಂತ ಹೇಳಿದ್ರೆ ಒಂದು ಲೇಸಿ ಸಂಡೇ ಅಂತಲೇ ತಿಳ್ಕೊಬೋದು. ಸೊ ನಾವು ಎದ್ದೊಳೋದು ಟೆನ್ನು, ಟೆನ್ ತರ್ಟಿ ಆ ರೀತಿ. ಎವ್ರಿ ವೀಕು ಅದೇ ರೀತಿ ಇರುತ್ತೆ. ಸೊ ಬೇಗ ಎದ್ದೊಳೋಣ ಅಂತ ಅನ್ಕೊತೀನಿ, ಬಟ್ ಆಗೋದೇ ಇಲ್ಲ. ಸಂಡೇ ಅಲ್ವಾ, ಸೊ ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಮತ್ತು ಕೆಲಸ ಮಾಡ್ಕೊಳ್ಳೋಣ ಅನ್ನೋ ಫೀಲ್ ಆಗ್ತಿರುತ್ತೆ. ಇವತ್ತು ಕೂಡ ಅದೇ ರೀತಿ ಆಲ್ಮೋಸ್ಟ್ ಟೆನ್ ತರ್ಟಿ ಆಗಿತ್ತು ಎದ್ವಿ. ಸೊ ನಮ್ಮ ಹಸ್ಬೆಂಡ್ ಆಲ್ಮೋಸ್ಟ್ ಅವ್ರ ಕೆಲಸ ಏನಿದೆ ಅದನ್ನು ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಏನೋ ಹೊರಗಡೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಹೋಗಿದ್ರು. ಅವರು ನಾನೇನು ಟಿಫನಿಗೆ ಬರಲ್ಲ ಅಂತ ಹೇಳಿದ್ರು. ಹಾಗಾಗಿ ಸೊ ನಾವು ಮೂರು ಜನನೇ ಎಲ್ಲ ಮ್ಯಾಗಿ ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ಕೊಂಡ್ವಿ. ಮ್ಯಾಗಿ ಮಾಡಿ ಆಲ್ಮೋಸ್ಟ್ ತುಂಬ ತಿಂಗಳುಗಳೇ ಆಗಿಬಿಟ್ಟಿತ್ತು ಅನಿಸುತ್ತೆ. ಸೊ ತುಂಬ ದಿನ ಆಗಿತ್ತಲ್ವ, ಅಟ್ಲೀಸ್ಟು ಇವತ್ತಾದರೂ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಈ ಥರ ಮ್ಯಾಗಿ, ನೂಡಲ್ಸು, ಪಾಸ್ತಾ ಅಂತ ಹೇಳಿದ್ರೆ ನಮ್ಮ ಹಸ್ಬೆಂಡ್ ಇಲ್ಲ ಅಂದಾಗಲೇ ಮಾತ್ರ ಮಾಡ್ಕೊಳ್ಳೋದು. ಅವರಿಗೆಲ್ಲ ಈ ಥರದ್ದೆಲ್ಲ ಇಷ್ಟ ಆಗಲ್ಲ. ಸೊ ಹಾಗಾಗಿ ತುಂಬ ರೇರಾಗಿ ಮಾಡ್ಕೊತೀವಿ. ನಮ್ಮ ಮನೆಯವ್ರ ಫ್ರೆಂಡ್ ಒಬ್ಬರು ಇರ್ಲಿಕಾಯಿ ಕೊಟ್ಟು ಕಳಿಸಿದ್ರು. ಸೊ ಇರ್ಲಿಕಾಯಿ ಉಪ್ಪಿನಕಾಯಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾವಂತೂ ಆಲ್ಮೋಸ್ಟ್ ರೆಗ್ಯುಲರಾಗಿ ಇರ್ಲಿಕಾಯಿ ಉಪ್ಪಿನಕಾಯಿನ ಯೂಸ್ ಮಾಡೋದು. ಊರಿಂದ ನಮ್ಮ ಅಜ್ಜಿ ಮಾಡಿ ಕೊಟ್ಟು ಕಳಿಸ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ರೆಗ್ಯುಲರಾಗಿ ಯೂಸ್ ಮಾಡ್ತಿರ್ತೀವಿ. ಖಾಲಿಯಾಗಿತ್ತು ಅಂತೇಳಿ ಸೊ ನಾನೇ ಇವತ್ತು ಉಪ್ಪಿನಕಾಯಿನ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಇರಳಿಕಾಯಿನ ಕಟ್ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನ ಸೇರಿಸಿ ಎತ್ತಿಟ್ಕೊಂಡಿದ್ದೀನಿ. ಅದು ಒಂದಿನ ಆದಮೇಲೆ ಅದಕ್ಕೆ ಖಾರನ ರುಬ್ಬಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಉಪ್ಪಲ್ಲಿ ಮಿಕ್ಸ್ ಆದರೆ ಚೆನ್ನಾಗಿರುತ್ತೆ ಅಂತೇಳಿ ಸೊ ಇವತ್ತು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾಳೆ ಅದಕ್ಕೆ ಸ್ವಲ್ಪ ಖಾರ ರುಬ್ಬಿ ಹಾಕೊಳ್ಳೋಣ ಅಂತ. ಮ್ಯಾಗಿ ರೆಡಿ ಆಯಿತು. ಹಾಗೆ ಭವಿಷ್ಯ ಫ್ರೆಂಡ್ ಕೂಡ ಬಂದಿದ್ಲು. ಅವಳು ಮತ್ತು ಅವಳ ಫ್ರೆಂಡ್ ಇಬ್ಬರೂ ಕೂಡ ತಿಂತಾಯಿದ್ರು. ಹಾಗೆ ನನ್ನ ತಮ್ಮನೂ ಕೂಡ ಬಂದಿದ್ದ. ಸೊ ಎಲ್ಲರೂ ಕುತ್ಕೊಂಡು ಮ್ಯಾಗಿನ ತಿಂದ್ವಿ, ತುಂಬಾ ಚೆನ್ನಾಗಿತ್ತು. ಹಾಗೆ ಲಾಸ್ಟ್ ವೀಕು ನನ್ನ ತಂಗಿ ಸೀಗೆಕಾಯಿ ಪೌಡರ್ ಕೊಟ್ಟು ಕಳಿಸಿದಾಳೆ ಅಂತ ಹೇಳಿದ್ನಲ್ವ, ಸೊ ಆ ಪೌಡರ್ನ ಹಾಗೆ ಇಟ್ಬಿಟ್ಟಿದ್ದೆ, ಮಿಕ್ಸ್ ಏನು ಮಾಡ್ಕೊಂಡಿರಲಿಲ್ಲ. ಅಟ್ಲೀಸ್ಟ್ ಇವತ್ತಾದರೂ ಮಿಕ್ಸ್ ಮಾಡ್ಕೊಂಡು ಅದನ್ನೆಲ್ಲ ಎತ್ತಿಟ್ಕೊಳ್ಳೋಣ ಅಂತೇಳಿ ಅದನ್ನು ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೀಗೆಕಾಯಿ ಪೌಡರು, ಬೆಟ್ಟದ ನೆಲ್ಲಿಕಾಯಿ ಪೌಡ್ರು ಮತ್ತು ಸ್ವಲ್ಪ ಆಯುರ್ವೇದಿಕ್ ಪೌಡ್ರುಗಳೆಲ್ಲ ತೆಗೆದು ಕೊಟ್ಟು ಕಳಿಸಿದ್ಲು. ಸೊ ಅದೆಲ್ಲನೂ ಸೇರಿಸಿ ಮಿಕ್ಸ್ ಮಾಡಿ ಇಟ್ಕೊಂಡು ತಲೆಗೆ ಸ್ನಾನ ಮಾಡೋದಕ್ಕೆ ಯೂಸ್ ಮಾಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಮುಂಚೆ ನಾವು ಚಿಕ್ಕವ್ರು ಇರಬೇಕಾದ್ರೆ ಸೊ ಸೀಗೆಕಾಯಿ ಪೌಡರಲ್ಲೇ ತಲೆಗೆ ಸ್ನಾನ ಮಾಡ್ತಿದ್ದು. ಇತ್ತೀಚೆಗೆ ಶಾಂಪು ಅಂತ ಹೇಳ್ಕೊಂಡು ಸೊ ಬಿಟ್ಟೇ ಬಿಟ್ಟಿದ್ದೆ. ನನಗಂತೂ ತುಂಬಾ ಹೇರ್ ಫಾಲ್ ಆಗ್ತಿತ್ತು. ಹಾಗಾಗಿ ಮತ್ತೆ ಎಗೇನ್ ಸೀಗೆಕಾಯಿ ಪೌಡರ್ನ ಯೂಸ್ ಮಾಡಿ ನೋಡೋಣ ಅಂತೇಳಿ ಊರಿಂದ ತರಿಸ್ಕೊಂಡೆ. ಬಟ್ ಸ್ವಲ್ಪ ಕೂದಲೆಲ್ಲ ಎಣ್ಣೆ ಏನಾದರೂ ಜಾಸ್ತಿ ಹಾಕ್ಬಿಟ್ಟಿದ್ರೆ ಕ್ಲೀನ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಬಟ್ ಏರಂತೂ ತುಂಬ ಫ್ರೆಶ್ ಅನ್ನಿಸ್ತಾ ಇರುತ್ತೆ. ನಾನಿವತ್ತು ಬೆಳಿಗ್ಗೆನೇ ಸೀಗೆಕಾಯಿ ಪೌಡ್ರಿಂದನೇ ಸ್ನಾನ ಮಾಡಿದ್ದು ತಲೆಗೆ, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಫ್ರೆಶ್ ಅನ್ನಿಸ್ತೈತೆ. ಸೀಗೆಕಾಯಿ ಪೌಡರು ಮತ್ತು ನಾನೇ ಮನೆಯಲ್ಲಿ ಆಯಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಎರಡನ್ನೂ ಕೂಡ ಯೂಸ್ ಮಾಡೋದ್ರಿಂದ ರಿಸಲ್ಟ್ ಯಾವ ರೀತಿ ಬರುತ್ತೆ ಅಂತೇಳಿ ನೋಡೋಣ ಅಂತ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಟೂ ಮಂತ್ಸಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಹೇಗಿರುತ್ತೆ ಅಂತ ನಿಮಗೂ ಕೂಡ ತಿಳಿಸ್ತೀನಿ.
ನೋಡಿ, ಎರಡು ಬಾಕ್ಸ್ ಫುಲ್ ಆಯಿತು. ಸೊ ಒಂದು ಸಿಕ್ಸ್ ಮಂತ್ಸ್ ಬರುತ್ತೆ ಅನಿಸುತ್ತೆ, ನೋಡೋಣ ಎಷ್ಟು ದಿನ ಬರುತ್ತೆ ಅಂತೇಳಿ. ಹಾಗೆ ನಾನು ಸ್ವಲ್ಪ ಮನೆಗೆ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ತೊಗೊಂಡು ಬಂದಿದ್ದೆ. ಹಾಗಾಗಿ ಅದಕ್ಕೆ ಸ್ವಲ್ಪ ಪಾರ್ಟ್ಸ್ಗಳೆಲ್ಲ ಬೇಕು ಅಂತೇಳಿ ಮೂರು ಜನನೂ ಹೋಗಿ ಹಾಗೆ ಒಂದು ರೌಂಡ್ ಸುತ್ತಾಡ್ಕೊಂಡು ಬಂದ್ವಿ. ನಮ್ಮನೆ ನಿಯರೇ ಒಂದು ನರ್ಸರಿ ಇದೆ, ಅಲ್ಲಿ ಹೋಗಿ ತೊಗೊಂಡ್ವಿ. ಬಟ್ ಅಲ್ಲಿ ಮಿಸ್ ಆಗಿ ವಿಡಿಯೋ ಮಾಡ್ಕೊಳ್ಳೋದು ಮರ್ತ್ವಿ. ನನ್ನ ತಮ್ಮ ಸಾಕರ್ ನಗರದಲ್ಲಿ ಫೇಮಸ್ ಬೆಣ್ಣೆ ದೋಸೆ ಕೊಡಿಸ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ. ಬಟ್ ಇವತ್ತು ಅಲ್ಲಿ ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಮಧ್ಯಾಹ್ನ ಊಟ ಕೂಡ ಮಾಡಿರಲಿಲ್ಲ, ಎಲ್ರಿಗೂ ಕೂಡ ಹಶ್ವಾಗ್ತಿತ್ತು ಅಂತೇಳಿ ಹಾಗೆ ಬರ್ತಾ ಹೋಟೆಲ್ಗೆ ಹೋಗಿ ಫ್ರೈಡ್ ರೈಸು ಗೋಬಿ ಎಲ್ಲ ತಿನ್ಕೊಂಡು ಬಂದ್ವಿ. ಸಂಡೇ ಎಷ್ಟು ಬೇಗ ಟೈಮ್ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ಸೊ ಅಲ್ಲಿ ಇಲ್ಲಿ ಸುತ್ತಾಡಿ ಆಲ್ಮೋಸ್ಟ್ ಒಂದು ಫೈವ್ ಓ ಕ್ಲಾಕ್ ಹಾಗೆ ಹೋಗಿತ್ತು. ಮನೆಗೆ ಬರೋ ಅಷ್ಟರೊಳಗಡೆ ಬಂದು ಹಾಗೆ ಪಾರ್ಟ್ಸ್ ಎಲ್ಲ ತೊಗೊಂಡು ಬಂದಿದ್ವಿ ಅಲ್ವಾ, ಅದನ್ನೆಲ್ಲ ಕ್ಲೀನ್ ಮಾಡಿ ಅದು ಪಾರ್ಟ್ಸ್ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಮನೆ ಹತ್ರ ಅವಾಗವಾಗ ಸೊ ಅದು ಇದು ಗಿಡಗಳನ್ನ ಹಾಕೋದು ತುಂಬ ಇಷ್ಟ. ಬಟ್ ಹಾಕ್ತಾನೇ ಇರ್ತೀನಿ. ಅದೇನಾದರೂ ಹಾಳಾಯಿತು ಅಂತ ಹೇಳಿದಾಗ ಸ್ವಲ್ಪ ಮೂಡ್ ಆಫ್ ಆಗಿಬಿಡುತ್ತೆ. ಅವಾಗ ಸ್ವಲ್ಪ ದಿನ ಬಿಟ್ಬಿಡ್ತೀನಿ, ಮತ್ತೆ ಎಗೇನ್ ಮತ್ತೆ ಸ್ಟಾರ್ಟ್ ಮಾಡ್ಕೊತೀನಿ. ಇದನ್ನೆಲ್ಲ ಮೇಂಟೈನ್ ಮಾಡೋದು ಸೊ ನಮ್ಮ ಹಸ್ಬೆಂಡು. ನಾನು ತೊಗೊಂಡು ಬಂದು ಇಡ್ತೀನಿ, ಬಟ್ ಎವ್ರಿ ಡೇ ಅದಕ್ಕೆ ನೀರು ಹಾಕೋದಿರ್ಬೋದು, ಸೊ ಏನಾದರೂ ಮಾಡೋದಿರ್ಬೋದು, ಎಲ್ಲ ಅವ್ರು ಮಾಡ್ತಿರ್ತಾರೆ. ಬಟ್ ತೊಗೊಂಡು ಬಂದು ಇಡೋ ಕೆಲಸ ಮಾತ್ರ ನಂದು. ಮನೆ ಹತ್ರ ಈ ಥರ ಎಲ್ಲ ಪ್ಲ್ಯಾಂಟ್ಸ್ಗಳನ್ನ ಹಾಕೊಳ್ಳೋದ್ರಿಂದ ಸೊ ನಮಗೂ ಕೂಡ ಒಂದು ಸ್ವಲ್ಪ ಫ್ರೆಶ್ ಅಂತ ಅನ್ನಿಸ್ತಾ ಇರುತ್ತೆ, ಒಳ್ಳೆ ಫ್ರೆಶ್ ಗಾಳಿ ಬರ್ತಾ ಇರುತ್ತೆ. ಈ ಪ್ಲ್ಯಾಂಟ್ಸ್ ಇದೆ ಅಲ್ವಾ, ಸೊ ತುಂಬ ಚೆನ್ನಾಗಿ ಗಾಳಿ ಬರ್ತಿದೆ. ನಮ್ಮನೆ ಹತ್ರ ತುಂಬಾ ಚೆನ್ನಾಗಿ ಬರೋವಂಥ ಗಿಡ ಅಂತ ಹೇಳಿದ್ರೆ ಸೊ ಮನಿ ಪ್ಲ್ಯಾಂಟ್ಸು ಯಾವಾಗಲೂ ಕೂಡ ರೆಗ್ಯುಲರಾಗಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಬೇರೆ ಯಾವ ಪ್ಲ್ಯಾಂಟ್ಸ್ ಹಾಳಾದರೂ ಕೂಡ ಅದು ಮನಿ ಪ್ಲ್ಯಾಂಟ್ಸ್ ಅಂತ ಹಾಳಾಗೋದೇ ಇಲ್ಲ. ರೆಗ್ಯುಲರಾಗಿ ಯಾವಾಗಲೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಆಲ್ಮೋಸ್ಟ್ ಇಂಡೋರ್ ಪ್ಲ್ಯಾಂಟ್ಸ್ನ ತೊಗೊಂಡು ಬಂದಿದ್ದೀನಿ. ವರಮಹಾಲಕ್ಷ್ಮಿಗೆಲ್ಲ ಕ್ಲೀನ್ ಮಾಡ್ತೀವಲ್ವ, ಸೊ ಅದಾದಮೇಲೆ ತೊಗೊಂಡು ಇಟ್ಕೊಳ್ಳೋಣ ಅಂತೇಳಿ ಔಟ್ ಸೈಡೇ ಇಟ್ಟಿದ್ದೀನಿ. ಪಾಟ್ ಕೆಲಸ ಎಲ್ಲ ಮುಗಿಸ್ಕೊಂಡು ಎಲ್ಲ ಕ್ಲೀನಿಂಗ್ ಮಾಡಿ ಒಳಗಡೆ ಬಂದೆ. ಬಟ್ಟೆ ಎಲ್ಲ ಒಣಗಾಕಿದ್ವಿ ಅಲ್ವಾ, ಸೊ ಅದೆಲ್ಲ ಎತ್ಕೊಂಡು ಬಂತು ಮಡ್ಚಿಟ್ಕೊಂಡ್ವಿ. ಹಾಗೆ ಭವಿಷ್ಯ ಯೂನಿಫಾರ್ಮ್ ಎಲ್ಲೋ ಅರ್ಧ ಹಾಕೊಂಡು ಬಂದಿದ್ಲು, ಸೊ ಅದನ್ನು ಸ್ವಲ್ಪ ಸ್ಟಿಚ್ ಮಾಡಿ ಇಡೋಣ, ನಾಳೆ ಮತ್ತೆ ಹಾಕೊಂಡು ಹೋಗೋದಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಈ ಥರ ಒಂದು ಮಿಷಿನ್ ಇಟ್ಕೊಂಡಿದ್ರೆ ಸೊ ನಮಗೇನಾದರೂ ಬೇಕಾಗಿರೋವಂಥದ್ದು ಸಣ್ಣ ಪುಟ್ಟದ್ದು ಸ್ಟಿಚ್ ಮಾಡ್ಕೋಬೋದು. ಎಲ್ಲದಕ್ಕೂ ಕೂಡ ನಾವು ಔಟ್ಸೈಡ್ ಟೈಲರ್ ಹತ್ರ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಈ ಥರದ್ದೊಂದು ಮಿಷಿನ್ನ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ರೆಗ್ಯುಲರಾಗಿ ಸ್ಟಿಚ್ ಏನು ಮಾಡಲ್ಲ. ಸೊ ನಮಗೇನಾದರೂ ಬೇಕಾಗಿದ್ದಾಗ ಏನಾದರೂ ಮನೆಯಲ್ಲಿ ಈ ಥರದ್ದು ಸಣ್ಣ ಪುಟ್ಟದ್ದು ಹೊಲಿಗೆಗಳೇನಾದರೂ ಮಾಡ್ಕೋಬೇಕು ಅಂದಾಗ ಮಾಡ್ಕೊತಿರ್ತೀನಿ.
ಹಾಗೆ ಯಾರೆಲ್ಲ ನಂತರ ಇಯರಿಂಗ್ಸ್ನ ಈ ಥರ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ರೆ ಸೊ ಅವರೆಲ್ಲರಿಗೂ ಕೂಡ ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ನಾನು ಕೂಡ ಎಲ್ಲ ಇಯರಿಂಗ್ಸ್ನ ಈ ಥರ ಒಂದು ಮೊಬೈಲ್ ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೆ. ಯಾವುದಾದ್ರೂ ಒಂದು ಇಯರಿಂಗ್ಸ್ ಬೇಕು ಅಂತ ಹೇಳಿ ತೊಗೋಬೇಕಂದ್ರೆ ತುಂಬಾ ಕಷ್ಟ ಆಗ್ತಿತ್ತು. ಸೊ ಎಲ್ಲ ಇಯರಿಂಗ್ಸ್ನ ಈ ಥರ ಕೆಳಗಡೆ ಹಾಕಿ ಒಂದನ್ನು ಸರ್ಚ್ ಮಾಡಿ ತೊಗೊತಿದ್ದೆ. ನಮಗೇನಾದರೂ ಅರ್ಜೆಂಟಲ್ಲಿ ಒಂದು ಡ್ರೆಸ್ ಮ್ಯಾಚಿಂಗ್ ಇಯರಿಂಗ್ಸ್ ಬೇಕು ಅಂತ ಹೇಳಿದಾಗ ಸೊ ಈ ಥರ ಸರ್ಚ್ ಮಾಡಿ ತೊಗೊಳೋದಕ್ಕೆ ತುಂಬಾ ಕಷ್ಟ ಆಗುತ್ತಲ್ವ. ಹಾಗಾಗಿ ನಾನು ಈ ಥರದ್ದೊಂದು ಇಯರಿಂಗ್ಸ್ ಬಾಕ್ಸ್ನ ಪರ್ಚೇಸ್ ಮಾಡಿ ಅದರಲ್ಲಿ ಎಲ್ಲ ಇಯರಿಂಗ್ಸ್ನು ಕೂಡ ಹಾಕಿ ಇಟ್ಕೊತಾ ಇದ್ದೀನಿ.
ನನ್ನ ಹತ್ರ ಏನು ಅಷ್ಟೊಂದು ಇಯರಿಂಗ್ಸ್ ಕಲೆಕ್ಷನ್ಸ್ ಇಲ್ಲ, ಇರೋಷ್ಟು ಇಯರಿಂಗ್ಸ್ನ ಅಟ್ಲೀಸ್ಟ್ ಈ ಥರ ನಾವು ಜೋಡಿಸಿಟ್ಕೊಂಡ್ರೆ ಸೊ ನಮಗೂ ತಗೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತೇಳಿ ನಾನು ಈ ಥರ ಮಾಡಿಟ್ಕೊತಾ ಇದ್ದೀನಿ. ನನ್ನ ಹತ್ರ ಇರೋ ಇಯರಿಂಗ್ಸಲ್ಲಿ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ನಾನು ಮಲ್ಲೇಶ್ವರಮಲ್ಲೇ ಪರ್ಚೇಸ್ ಮಾಡಿರೋದು. ಸೊ ಮಲ್ಲೇಶ್ವರಂ ಅಂತ ಹೇಳಿದ್ರೆ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿರುತ್ತಲ್ವ. ಹಾಗೆ ನಾನು ಕೂಡ ಆಫೀಸ್ ಮುಗಿಸ್ಕೊಂಡು ಬರಬೇಕಾದ್ರೆ ಸೊ ನನಗೇನಾದರೂ ಇಯರಿಂಗ್ಸ್ ಬೇಕು ಅಂತ ಹೇಳಿದ್ರೆ ಅಲ್ಲಿ ಹೋಗೇನೆ ಪರ್ಚೇಸ್ ಮಾಡಿಕೊಂಡು ಬರ್ತಿದ್ದೆ. ಸ್ವಲ್ಪ ಸ್ಟೋನ್ ಇಯರಿಂಗ್ಸ್ ಎಲ್ಲ ಏನಿದೆ ಸೊ ಅದೆಲ್ಲ ನಾನೇ ಸಿಂಗಲ್ ಆಗಿ ಡ್ರೆಸ್ ಮ್ಯಾಚಿಂಗು ಪ ತೊಗೊಂಡಿರೋದು. ಸೊ ಈ ಥರದ್ದೆಲ್ಲ ಗೋಲ್ಡ್ ಕೋಟೆಡ್ ಏನಿದೆ ಅದೆಲ್ಲ ಕೂಡ ಸೆಟ್ಟಿಗೆ ಬಂದಿರುವಂಥ ಇಯರಿಂಗ್ಸು ಅದೇ ನನ್ನ ಹತ್ರ ತುಂಬ ಜಾಸ್ತಿ ಇದೆ. ಸೆಟ್ಟೆಲ್ಲ ಪರ್ಚೇಸ್ ಮಾಡೋಕ್ಕೆ ಹೋದಾಗ ಸೊ ಇಯರಿಂಗ್ಸ್ ಕೂಡ ಬರ್ತಿತ್ತಲ್ವ, ಸೊ ಹಾಗಾಗಿ ಅದು ಸ್ವಲ್ಪ ಜಾಸ್ತಿ ಇದೆ. ನನ್ನ ಹತ್ರ ಸ್ವಲ್ಪ ಫ್ಯಾನ್ಸಿ ಇಯರಿಂಗ್ಸ್ ಕಡಿಮೆನೇ ಇರೋದು. ಸೊ ಹಾಗೆ ನಾನು ಇಲ್ಲಿ ಕೈಯಲ್ಲಿ ಇಟ್ಕೊಂಡಿದ್ದೀನಲ್ವ ರೆಡ್ ಕಲರ್ ಇಯರಿಂಗ್ಸು, ಇದನ್ನು ನಾನೇ ಮನೆಯಲ್ಲೇ ರೆಡಿ ಮಾಡಿರೋದು. ಸೊ ಆವಾಗ ಸ್ವಲ್ಪ ದಿನ ಥ್ರೆಡ್ಡಿಂದ ಇಯರಿಂಗ್ಸ್ ಎಲ್ಲ ಮಾಡ್ತಿದ್ರಲ್ವ, ಸೊ ಅದು ತುಂಬಾ ಚೆನ್ನಾಗಿರ್ತಿತ್ತು ಡ್ರೆಸ್ಸು ಸ್ಯಾರಿಗೆಲ್ಲ. ಆ ಟೈಮಲ್ಲಿ ನಾನು ಇದನ್ನು ಮನೆಯಲ್ಲೇ ಥ್ರೆಡ್ಡಿಂದ ಮಾಡ್ಕೊಂಡಿರೋದು. ಸೊ ನನಗೇನಾದರೂ ಫ್ರೀ ಇದೆ ಅಂತ ಹೇಳಿದರೆ ಟೈಮ್, ಆ ಟೈಮಲ್ಲಿ ಏನಾದರೂ ಒಂದು ಮಾಡೋದಕ್ಕೆ ತುಂಬಾ ಟ್ರೈ ಮಾಡ್ತಿರ್ತೀನಿ. ಸೊ ಆಲ್ಮೋಸ್ಟ್ ಒಂದು ಟೆನ್ ಇಯರಿಂಗ್ಸ್ ಈ ಥರ ಥ್ರೆಡ್ದು ಮಾಡಿಟ್ಕೊಂಡಿದ್ದೆ. ನಮ್ಮ ಸಿಸ್ಟರ್ಸು ಮತ್ತು ನನ್ನ ಫ್ರೆಂಡ್ಸು ಅವರಿಗೆ ಇವರಿಗೆ ಅಂತೇಳಿ ಕೊಟ್ಟೆ. ನಾನಿಲ್ಲಿ ಒಂದೊಂದು ಬಾಕ್ಸಲ್ಲಿ ಟು ಟು ಇಯರಿಂಗ್ಸ್ನ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಅಲ್ಲಿ ನನ್ನ ಹತ್ರ ಇಯರಿಂಗ್ಸ್ ಆಲ್ಮೋಸ್ಟ್ ಎಲ್ಲ ಫುಲ್ ಈ ಬಾಕ್ಸ್ಗೆ ಕವರ್ ಆಯಿತು. ನನಗಂತೂ ಇದನ್ನು ನೋಡಿ ತುಂಬಾ ಖುಷಿ ಆಯಿತು. ಸೊ ಇವಾಗ ಒಂದು ಬಾಕ್ಸಲ್ಲಿ ಟು ಟು ಇಯರಿಂಗ್ಸ್ ಇದೆ ಅಂದರೆ ಆರಾಮ್ಸೆ ನಾವು ಈಸಿಯಾಗಿ ಪಿಕ್ ಮಾಡ್ಕೊಬೋದು ನಮಗೆ ಯಾವ್ದು ಬೇಕೋ ಆ ಇಯರಿಂಗ್ಸ್ನ. ತುಂಬಾ ಚೆನ್ನಾಗಿತ್ತು. ಮದುವೆ ಅಂತ ಹೇಳಿದ್ರೆ ಸ್ವಲ್ಪ ಬ್ಯಾಂಗಲ್ಸು ಜಾಸ್ತಿನೇ ಪರ್ಚೇಸ್ ಮಾಡ್ತೀವಿ ಅಲ್ವಾ. ಸೊ ನಾವು ಕೂಡ ಆ ಟೈಮಲ್ಲಿ ಬ್ಯಾಂಗಲ್ಸ್ ಅಂತೂ ತುಂಬಾ ಪರ್ಚೇಸ್ ಮಾಡಿದ್ವಿ. ಹಾಗೆ ನನ್ನ ಹತ್ರ ಮನೆಯಲ್ಲಿರೋ ಬ್ಯಾಂಗಲ್ಸ್ ಎಲ್ಲನೂ ಸೇರಿಸಿ ಈ ಥರ ಒಂದು ಕಾಟನ್ ಬಾಕ್ಸಲ್ಲಿ, ರಾಮರಾಜ್ ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ಟಿದ್ದೆ ಮದುವೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ. ಸೊ ಅದನ್ನು ನನಗೆ ಜೋಡಿಸ್ಕೊಂಡು ಇಟ್ಕೊಳ್ಳೋಕ್ಕೆ ಟೈಮೇ ಇರಲಿಲ್ಲ. ಅದಕ್ಕೂ ಕೂಡ ಒಂದು ಬ್ಯಾಂಗಲ್ಸ್ ಹಾಕಿಟ್ಕೊಳ್ಳೋದಕ್ಕೆ ಒಂದು ಬಾಕ್ಸನ್ನು ಪರ್ಚೇಸ್ ಮಾಡ್ಕೊಂಡು ಬಂದು ಸೊ ಇವತ್ತು ಎಲ್ಲ ಬ್ಯಾಂಗಲ್ಸ್ನು ಕೂಡ ಇದರಲ್ಲಿ ಹಾಕಿ ಇಟ್ಕೊತಾ ಇದ್ದೀನಿ. ಇರೋಂಥ ಟೈಮಲ್ಲೇ ಸ್ವಲ್ಪ ಫ್ರೀ ಮಾಡಿಕೊಂಡು ಈ ಥರ ಎಲ್ಲ ನಾವು ನೀಟಾಗಿ ಇಟ್ಕೊಂಡ್ಬಿಟ್ರೆ ಸೊ ನಾವು ನೆಕ್ಸ್ಟ್ ಟೈಮು ಪಿಕ್ ಮಾಡಬೇಕು ಅಂದಾಗಲೂ ಕೂಡ ತುಂಬ ಈಸಿ ಆಗುತ್ತೆ. ಹಾಗಾಗಿ ನಾನು ಇದನ್ನು ಬಾಕ್ಸ್ ತೊಗೊಂಡು ಬಂದು ಆಲ್ಮೋಸ್ಟ್ ಒನ್ ವೀಕ್ ಆಗಿತ್ತು. ಅದನ್ನು ಆರ್ಗನೈಸ್ ಮಾಡ್ಕೊಳ್ಳೋದಕ್ಕೆ ನನಗೆ ಟೈಮೇ ಇರಲಿಲ್ಲ. ಸೊ ಇವತ್ತು ಸ್ವಲ್ಪ ಟೈಮ್ ಇದೆ ಅಲ್ವಾ, ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಬಾಕ್ಸಲ್ಲಿ ಏನು ಜೋಡಿಸ್ಕೊಂಡಿದ್ದೀನಿ ಇಷ್ಟು ಬ್ಯಾಂಗಲ್ಸ್ ಕೂಡ ಮದುವೆಗೇನೆ ಪರ್ಚೇಸ್ ಮಾಡಿದ್ದು. ಸೊ ಇನ್ನು ಓಲ್ಡ್ ಬ್ಯಾಂಗಲ್ಸ್ ಇದೆ, ಅದನ್ನು ಕೂಡ ಇನ್ನೊಂದು ಬಾಕ್ಸ್ನ ಪರ್ಚೇಸ್ ಮಾಡಿ ಹಾಕಿ ಇಟ್ಕೊಬೇಕು. ಈ ಥರ ಇಟ್ಕೊಂಡಾಗ ನಮಗೆ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಖುಷಿಯಾಯಿತು ಈ ಥರ ಎಲ್ಲ ನೀಟಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದಕ್ಕೆ. ಈ ಥರದ ಕೆಲಸಗಳೆಲ್ಲನೂ ನಮ್ಗೆ ಸಿಗೋ ಸಂಡೇಯಲ್ಲೇ ಮಾಡ್ಕೋಬೇಕು. ಸೊ ನಾರ್ಮಲ್ ವರ್ಕಿಂಗ್ ಡೇಸಲ್ಲಿ ಅಂತ ಹೇಳಿದ್ರೆ ಆಗೋದೇ ಇಲ್ಲ. ಹಾಗೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ನೈಟ್ ಊಟಕ್ಕೆ ಲಾಸ್ಟ್ ವೀಕು ಅಲಸಂದೆಕಾಯಿ ತೊಗೊಂಡು ಬಂದಿರಲ್ವ, ಸೊ ಅದನ್ನು ಸುಲಿದು ಇಟ್ಕೊಂಡಿದ್ವಿ, ಸ್ವಲ್ಪ ಹಾಗೆ ಉಳ್ಕೊಂಡಿತ್ತು. ಅಲಸಂದೆ ಕಾಳು ಮತ್ತು ಸ್ವಲ್ಪ ಬೀನ್ಸನ್ನ ಹಾಕಿ ಸಾಂಬಾರು ಮತ್ತು ಪಲ್ಯ ಎರಡೂ ಆಗುತ್ತೆ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಮನೆಯವ್ರು ಕೂಡ ಬೆಳಿಗ್ಗೆ ಔಟ್ಸೈಡ್ ಹೋಗಿದ್ರಲ್ವ, ಸೊ ಅವರು ಕೂಡ ಫ್ರೆಂಡ್ಸ್ ಜೊತೆ ಎಲ್ಲೋ ಹೋಗಿದ್ರಂತೆ. ತುಂಬಾ ಲೇಟಾಗಿ ಊಟ ಮಾಡಿದೆ, ನನಗೂ ಕೂಡ ಮುದ್ದೆ ಏನು ಬೇಡ ಅಂತೇಳಿದ್ರು. ಸೊ ಹಾಗಾಗಿ ಇವತ್ತು ಯಾರಿಗೂ ಮುದ್ದೆ ಮಾಡೋದು ಬೇಡ ಅಂತೇಳಿ ರೈಸು ಮತ್ತು ಸಾಂಬಾರು ಒಂದು ಪಲ್ಯ ಮಾಡ್ಕೊಂಬಿಡೋಣ ಆಗುತ್ತೆ ಅಂತೇಳಿ ಮಾಡ್ಕೊತಾ ಇದ್ದೀನಿ.
ಪಲ್ಯನ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಕೂಡ ತೆಂಗಿನಕಾಯಿನ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು, ಸೊ ಬಸ್ದಿಟ್ಕೊಂಡಿರೋಂಥ ಕಾಳನ್ನ ಸೇರಿಸಿ ಮಿಕ್ಸ್ ಮಾಡಿಕೊಂಡೆ. ಅದು ಒಂದು ಕಾಳು ಮತ್ತು ಒಂದು ತರಕಾರಿನ ಸೇರಿಸಿ ನಾವು ಮಾಡಿಕೊಂಡಾಗ ಸಾಂಬಾರು ಮತ್ತು ಪಲ್ಯ ಎರಡೂ ಆಗಿಬಿಡುತ್ತೆ. ಸೊ ಸಾಂಬಾರು, ಪಲ್ಯ, ರೈಸು ಎಲ್ಲನೂ ಕೂಡ ರೆಡಿ ಆಯಿತು. ಎಲ್ಲರೂ ಕೂಡ ಊಟ ಮಾಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ Like ಮಾಡಿ, ಸಪೋರ್ಟ್ ಮಾಡಿ. Thank you all. So ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊ.